ಟೈಗರ್ ಸಿಗಡಿ ಅಂತ, ಟೈಗರ್ ಚಟ್ಲಿ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಸ್ವಾಗತ. ಇವತ್ತಿನ ಪಾರ್ಟ್ ಟು ಫಿಶಿಂಗ್ ವಿಡಿಯೋದಲ್ಲಿ ಏನಂದ್ರೆ ಸ್ಟಾರ್ಟಿಂಗ್ ಹಾಕಿದ್ದು ಪಾರ್ಟ್ ಒನ್ ಆಗಿರುತ್ತೆ, ಇದು ಇವಾಗ ಹಾಕಿದ್ದು ಪಾರ್ಟ್ ಟೂ ಅಲ್ಲಿ ಏನ್ ಮೀನ್ ಸಿಗುತ್ತೆ ಅದನ್ನ ತೋರಿಸ್ತೀನಿ ನಿಮ್ಗೆ.
जय श्री राम।
चलो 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 चलो,
एक फैमिली मर गया। बड़ा मोटी बड़ा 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 बड़ा
उड़ा दे उड़ा दे।
मिनट मार गया।
ಕಾರಲ್ಲಿ ಯಾವ ತರ ಸ್ಟೇರಿಂಗ್ ಇರುತ್ತಲ್ಲ, ಬೋಟಲ್ಲಿ ಕೂಡ ಅದೇ ತರ ಸ್ಟೇರಿಂಗ್ ಇರುತ್ತೆ. ಇದೇನ್ ಗೊತ್ತಾ, ಸೇಮ್ ರೈಟಿಗೆ ಹೊಡೆದ್ರೆ ಇತ್ತಲ್ಲ, ರೈಟ್ ಸೈಡ್ ಹೊಡೆದ್ರೆ ಬೋಟನ್ನ ಈ ಸೈಡ್ ತಿರುಗುತ್ತೆ, ಲೆಫ್ಟಿಗೆ ಹೊಡೆದ್ರೆ ಬೋಟನ್ನ ಈ ಸೈಡ್ ತಿರುಗುತ್ತೆ, ಸೇಮ್ ಅದೇ ತರ. ಇದ್ರಲ್ಲಿ ನೋಡಿ ಚೈನ್ ಯಾಕೆ ಹೋಗೋದಾದ್ರೆ ಇಲ್ಲಿ ಚೈನ್ ತರ ಇರುತ್ತೆ, ಇದ್ರಲ್ಲಿ ರೋಪ್ ಇರುತ್ತೆ, ಒಂಥರ ಈ ತರ ಇರುತ್ತೆ. ಇದು ಈ ಸೈಡ್ ಹೋದ್ರೆ ಈಗ ಟೈಟ್ ಆಗುತ್ತಲ್ಲ, ಹಿಂಗಾಗತ್ತೆ, ನೀರ್ ಜೋರಿಗೆ ತಿರುಗ್ಬಿಡುತ್ತದು. ಫಸ್ಟ್ ಟ್ರಾಲಲ್ಲಿ ಯಾವ ಬೋಟ್ಗೂ ಅಷ್ಟೊಂದು ಸಿಗಡಿ ಸಿಗ್ಲಿಲ್ಲ. ಮತ್ತೆ ಇಲ್ಲೇ ಟ್ರಾಲ್ನ ಎಳಿತಾ ಇದ್ದಾರೆ, ಹಿಂದೆ ಮುಂದೆ ಮಾಡಿ ಎಲ್ಲ. ನೋಡೋಣ ಎಷ್ಟು ಸಿಗುತ್ತಂತೆ. ಮತ್ತೆ ಮುರುಡೇಶ್ವರ ನೋಡಿ ಇಲ್ಲಿಂದ ಕಾಣಿಸ್ತಾ ಇದೆ, ಅಂದ್ರೆ ಸ್ವಲ್ಪ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ ನೋಡಿ ಮುರುಡೇಶ್ವರ ಇದು.
ಹತ್ರ ಹತ್ರದಲ್ಲಿ ಬಲೆನ ಹಾಕ್ತಾ ಇದ್ದಾರೆ ನೋಡಿ. ಇಲ್ಲೊಂದು ಬೋಟ್ ಇದ್ರೆ ಅದೇ ಲೆಫ್ಟ್ ಅಲ್ಲಿ ಒಂದು ಬೋಟ್ ಇದೆ ನೋಡಿ. ಬಲೆನ ಹಾಕಿ ಸುಮಾರು ಒಂದು ಗಂಟೆ ಜಾಸ್ತಿನೇ ಆಗಿದೆ. ನೋಡ್ಬೇಕು ಈ ಟ್ರಾಲಲ್ಲಿ ಎಷ್ಟು ಮೀನು ಸಿಗುತ್ತೆ, ಏನೆಲ್ಲ ಸಿಗತ್ತಂತ ನೋಡೋಣ.
ಎರಡು ಹೊಟ್ಟೆಗೆ
ಬಲೆ ಮೇಲೆ ಕೇಳಲಿಕ್ಕೆ ಸ್ಟಾರ್ಟ್ ಮಾಡಿದ್ರಿ ಇವಾಗ ನೋಡಿ. ಮೊದಲೇ ಅದನ್ನ ರೋಪನ್ನ ಎಳಿಬೇಕಾಗತ್ತೆ. ವೇಟ್ ಇರುತ್ತೆ ಬಲೆ.
ಹೋಯ್ತು ಹೋಯ್ತು ಹೋಯ್ತು
ಹಾಗಾದ್ರೆ ಹೋಗ್ತಿಪ್ಪ ಎಲ್ಲ. ಅರೆ ಕರೋ, ಅರೆ ಕರೋ. ಹ್ಮ್ ಬಾ. ಕೈ ಮೇಲೆ.
Oh, hey.
ಟ್ರಾಲ್ ಎರಡಲ್ಲಿ ಸಿಕ್ಕಂತ ಮೀನು ನೋಡಿ, ಕಸನೇ ಸುಮಾರು ಜಾಸ್ತಿನೇ ಕಾಣಿಸ್ತಾ ಇದೆ. ಇದರಲ್ಲಿ ತುಂಬ ಸ್ವಲ್ಪ ಬೇರೆ ಬೇರೆ ಥರ ಮೀನು ಕಾಣಿಸ್ತಾ ಇದೆ ನೋಡಿ. ಇದು ನೋಡಿ ಜಳ್ಳಿ, ಇದಕ್ಕೆ ಸುಮಾರು ರೇಟ್ ಒಳ್ಳೆ ರೇಟ್ ಇರುತ್ತೆ ಇದಕ್ಕೆಲ್ಲ. ರೇಟ್ ಅಂದರೆ ಒಂದು ಇನ್ನೂರು ರೂಪಾಯಿ ಎಲ್ಲ ಇರುತ್ತೆ ಕೆ ಜಿ ಲೆಕ್ಕ ಮಾಡಿದ್ರೆ. ಮತ್ತು ಜಲ್ಲಿ ಪೀಸ್ ಎಲ್ಲ ಇದರಲ್ಲಿ ಸ್ವಲ್ಪ ಕಡಿಮೆ. ಫಸ್ಟ್ ಟ್ರಾಲಲ್ಲಿ ಸ್ವಲ್ಪ ಜಲ್ಲಿ ಪೀಸ್ ಜಾಸ್ತಿ ಸಿಕ್ಕಿತ್ತಲ್ಲ. ಇದರಲ್ಲಿ ನೋಡಿ ಸಣ್ಣ ಮೀನು, ಇದಕ್ಕೆ ತೊರ್ಕಿ ಮೀನು ಅಂತ ಹೇಳ್ತಾರೆ ನೋಡಿ. ಇದ್ರ ಮುಳ್ಳು ತುಂಬ ಡೇಂಜರ್ ಶಾರ್ಪ್ ಆಗಿರುತ್ತೆ ಮುಳ್ದಾಗಿದ್ರೆ. ವೈಟ್ ವೈಟ್ ಟೈಗರ್ ಸಿಗಡಿ ಅಂತ, ಟೈಗರ್ ಚಟ್ಲಿ, ದೊಡ್ಡ ಪ್ರಮಾಣದ ನಂಗು ಮೀನಿದು.
ಗಂಟು ಮಾಡ್ತದೆ ಗಂಟು ಮಾಡ್ತು ಗಂಟು ಮಾಡ್ತು. ಸರಿಗೆ ಇಲ್ಲೇ ಹೇಳಿದ್ರ
ಕೆರೆ
और टाइगर कहता है
ಮೀನು ಒಂದು ಸ್ವಲ್ಪ ಜಾಸ್ತಿ ಸಿಕ್ಕಿತ್ತು ನೋಡಿ, ನಂಗು ಮೀನು.
टाइगर काल खाने का टाइम नहीं मिला तो टाइगर खा लेना।
ಇದಕ್ಕೆ ತೊರ್ಕಿ ಮೀನು ಅಂತ ಹೇಳ್ತಾರೆ. ಇದ್ರ ಮುಳ್ಳು ಮಾತ್ರ ಸಿಕ್ಕಾಪಟ್ಟೆ ಡೇಂಜರ್ ಆಗಿರುತ್ತೆ. ಮುಳ್ಳು ಸಿಕ್ಕಿದಾಗನೇ ಕಟ್ ಮಾಡಿಬಿಡ್ತಾರೆ ನೋಡಿ, ಕಟ್ ಮಾಡಿ ಹಾಕಿದ್ದಾರೆ. ಜೀವ ಇದ್ದಾಗೆಲ್ಲ ತಾಗಿದ್ರೆ ಒಂಥರ ಸರ್ಕಿ ಸರ್ಕಿ ಹೊಡೆದಂಗೆ ಆಗುತ್ತೆ. ನಮ್ಮ ಪಕ್ಕದಲ್ಲೆಲ್ಲ ಬಲೆ ಹಾಕಿದವ್ರಿಗೆಲ್ಲ ಅಷ್ಟೊಂದು ಮೀನು ಬೀಳಲಿಲ್ಲ, ಯಾರಿಗೂ ಅಷ್ಟೊಂದು ಮೀನು ಸಿಗ್ಲಿಲ್ಲ.
ಕೊಂಡ ಸುಮ್ಮನೆ ಮಾದ ರಾಜ ಕೊಂಡ ಸುಮ್ಮನ್ಗೆ ಮಾದ ಮಾಡಿ ಕಚ್ಚೇರ.
ನೋಡಿ ಸಾರು, ನೋಡಿ ಬೋಟಲ್ಲಿ ಮಾಡುವಂಥ ಸಾರು ಸೂಪರ್ ಆಗಿರುತ್ತೆ. ನನ್ಗೆ ಅಷ್ಟೊಂದು ಮೀನು ಹಾಕಿಟ್ಟಿದ್ರು ಮರ, ನಂಗೆ ಗೊತ್ತಿಲ್ಲ. ಆಮೇಲೆ ನಾನು ನಾನು ಜಾಸ್ತಿ ಮೀನು ತಿನ್ನೋದಿಲ್ಲ, ಅಂದರೆ ಸಾರು ಮೀನೆಲ್ಲ ನಾನು ಕಡಿಮೆ ತಿನ್ನೋದು, ಒಂದು ಎರಡು ಮಾತ್ರ. ಫ್ರೈ ಇದ್ರೆ ತಿಂತೀನಿ. ಇಲ್ಲಿ ನೋಡಿ ಸೂಪರ್ ಆಗಿದೆ ಮಾತ್ರ, ಟೇಸ್ಟ್ ಒಂಥರ ನೋಡಿದೆ ಸೂಪರ್ ಇತ್ತು. ಬೋಟ್ ಊಟ ಮಾತ್ರ ಒಳ್ಳೇದಾಗತ್ತೆ. ಪ್ಲೀಸ್ ಫ್ರೆಂಡ್ಸ್, ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವೇನಾದರೂ ಪಾರ್ಟ್ ಒನ್ ನೋಡೋದಿದ್ರೆ ನನ್ನ ಚಾನಲಲ್ಲಿ ಇರುತ್ತೆ ನೋಡಿ ಪಾರ್ಟ್ ಒನ್, ಇದು ಪಾರ್ಟ್ ಟು. ನಿಮಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡು.